ಏನ್ ಮಾಡ್ಬಿಡ್ತಾನೆ, ಸಣ್ಣ ಹುಡುಗಿ ಮದುವೆ ಮಾಡ್ಕೊಂಡ್ಬಿಡ್ತಾನೆ, ಆನಂದಿಬಾಯಿ ಅಂತ. ಆನಂದಿಬಾಯಿ ಅಂತ. ಈ ಆನಂದಿಬಾಯಿ ಇವತ್ತು ನೀವು ಶನಿವಾರ ವಾಡ ಇದೆ ಪೂನಾಕ್ ಹೋದ್ರಂತ ನೋಡ್ರಿ, ಮ್ಯಾಲಿಂಗ್ ವಾಕಿಂಗ್ ಮಾಡಕ್ಕೆ ಸಾಗೋನಿ ಕಟ್ಟಿಗಿದು ರಾಣಿಯರು ವಾಕಿಂಗ್ ಮಾಡೋದು. ಈ ಆನಂದಿಬಾಯಿ ಏನ್ ಮಾಡ್ಬಿಡ್ತಾಳೆ, ಸಣ್ಣ ಹುಡುಗಿರ್ತಾಳೆ. ಇವನ ಮದುವೆ ಹದಿನೇಳು ನೂರ ಐವತ್ತಾರಕ್ಕೆ ಆಗ್ತದೆ. ಹದಿನೇಳು ನೂರ ಐವತ್ತಾರಕ್ಕೆ ಈ ಆನಂದಿಬಾಯಿ ಜೊತೆಗೆ ರಘುನಾಥರ ಎರಡನೇ ಮದುವೆ ಮಾಡ್ಕೊತಾನೆ. ಸಣ್ಣ ಹುಡುಗಿರ್ತಾವ, ಐವತ್ತು ಐವತ್ತೈದು ವರ್ಷ ಇರ್ತಾನೆ. ಅಲ್ಲಿ ಬಂದೂಕ್ ರಿಪೇರಿ ಮಾಡೋ ಒಬ್ಬ ಹುಡುಗ ಇರ್ತಾನೆ, ಹೊಲೆ ಹುಡುಗ, ಅವನ್ ಗಣಪತ್ ಮಹಾರ್ ಅಂತೇಳಿ. ಈಗ ನೀವು ಪೂನಾಕ್ ಹೋದ್ರಂದ್ರೆ ಶನಿವಾರ ವಾಡದಾಗ ಒಳಗಡೆ ಹೋರಿ, ಬಲಕಿನ ಬಾಜು ಒಂದು ಸಮಾಧಿ ಇದೆ. ವಲ್ಲಂದ್ರೆ ನಾನು ಭೀಮಾ ಕೋರೆಗೆ ಹೋದಲ್ಲ, ಅದು ಫೋಟೋ ಹಾಕಿನ ಸಮಾಧಿ ಇದೆ. ಬಲಕಿನ ಬಾಜು ಸಮಾಧಿ ಇದೆ, ಅದ್ರ ಮೇಲೆ ಸ್ಪಷ್ಟ ಬರ್ದಾರ ಏನು, ಗಣೇಶ್ ಪ್ರಸನ್ನ ಅಂತ. ಗಣಪತಿ ಗುಡಿ ಆ ಗೇಟ್ ಗೇಟ್ ಒಳಗೆ ಹೋಗೋದಲ್ಲ, ಮೇನ್ ರೋಡಿಗೆ ಪೇಶ್ವೆಗಳ ಗಣೇಶ ಮಂದಿರ ಸಪ್ರೇಟ್ ಅದ. ಆದ್ರೆ ಅಲ್ಲಿ ಒಳಗೆ ಬಲ್ಕಿಗೆ ಹೋತ್ರಪ್ಲೆ ಗಣಪತಿ ಸಮಾಧಿ ಇದೆ. ಏನಾಗ್ತದ, ಈ ಆನಂದಿಬಾಯಿ ಆ ಏನು ಬಂದೂಕ್ ರಿಪೇರಿ ಮಾಡ್ತಾನ ಹೊಲೆಯರ್ ಹುಡುಗ, ಅವ ರಾಜದವಡಿ ಬರೋದು ಹೋಗೋದು ನೋಡ್ತಾಳ. ಅವಾಗೆಲ್ಲ ಕರ್ರ ಕರ್ಕತ್ತ ಸಪ್ ಸಪ್ಪಳು ಬರ್ತೀವಿ, ಚಪ್ಪಲಿ ಹಾಕೋತಾರೆ ನಮ್ಮ ಕಡೆ, ನಾಲದ ಚಪ್ಪಲಿ ಅಂತ ಕರಿತಾರೆ. ಇವು ಹ್ಯಾಂಗೆ ಕರ್ರಗೆ ಸಬಳ ಇದ್ದಂಗೆ ಹೊಲೆಯರ್ ಹುಡುಗರು ಹೆಂಗಿರ್ತೀವಿ ಅಂದ್ರೆ, ಬಹುಶಃ ಕುಸ್ತಿ ಆಡೋರು ಇಲ್ಲಿ ನಮ್ಮ ಹುಡುಗರು ಇದ್ರು ನೋಡ್ರಿ, ಜಿಮ್ ಗಿಮ್ ಹೋಗೋ ಹಿಂಗೆ ಕೆಳಗೆ ಹತ್ತಿ ಹಿಂಗೆ ಇರ್ತೀವ. ಬರೋದು ನೋಡ್ದ ಹುಡುಗಿ ಅಂತಾಳ, ಇನ್ನು ಅವ್ನು ಯಾವನಪ್ಪ ಯಾವ ತಾಯಿ ಹಡ್ದಾಳ ಇವನಿಗೆ, ದಾಸಿ ಕಳುತ್ತಾಳೆ. ಶನಿವಾರ ವಾರದ ಹಿಂದ್ಗಡೆ ಶನಿವಾರ ವಾರದ ಹಿಂದ್ಗಡೆ ಈ ಸ್ಕೂಲ್ ಮಾಡಿದಾರೆ, ಬಂದಾಗ್ಯದ, ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಬಾಳಿ ಫಡ ಇತ್ತು. ಆ ಹುಡುಗ ಬಾಳಿ ಫಡ ಕರೆಸ್ತಾಳೆ ಯಾರು, ಆನಂದಿಬಾಯಿ. ಗಣಪತ್ ಮಾರ್ಗ ಬಂದೂಕ್ ರಿಪೇರಿ ಮಾಡೋ ಹುಡುಗ, ನಾವೀಗ ಬಂದೂಕ್ ಇಂಜಿನಿಯರ್ ಅಂತ ಕರಿತೀವಿ. ಕರೆದು ಆಕಿ ಹೇಳ್ತಾಳೆ, ಮಗನೇ ನಿನ್ನ ಮೇಲೆ ನನಗೆ ಮೋಹ ಆಗ್ಯದ ಅಂತ. ಅವ ಅಂತಾನ, ಮೇಡಮ್ ನೀವು ಪೇಶ್ವೆಗಳ ಮಹಾರಾಣಿ, ಅದು ರಘುನಾಥರು ಪೇಶ್ವೆಯವ್ರದು ಭಾಳ ಕೋಪಿಷ್ಟ, ನನ್ನ ದಯವಿಟ್ಟು ನಿಮ್ಮ ಕಾಲು ಬೀಳ್ತೀನಿ, ನಂಗೆ ಬಿಟ್ಟು ಬಿಡಿ ಅಂತಾನೆ. ಇಲ್ಲ ಇಲ್ಲ ಇಲ್ಲ, ನಿನ್ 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 ನಿನ್ನ ಹ್ಯಾಂಡ್ಸಮ್, ನೀನು ಖರಾಗಿ ಹೆಂಗಿದ್ದಿ ಮಗ, ಅರ್ಧ ಎಮ್ಮಿ ಕಲರ್ ಇದ್ದಂಗೆ, ನಮ್ಮ ಯಮನಪ್ಪರ್ ಇದ್ದಂಗನ್ರಿ, ಇಷ್ಟು ಕೃಷ್ಣನ ಕಲರ್ದ ಮಗನೇ, ನಾನು ನಿನಗೆ ಹ್ಯಾಂಗೆ ಬಿಲ್ಡಿ ಅಂತಾಳ. ಕೇಳಲ್ಲ, ಇಲ್ಲ ವಿಚಾರ ಮಾಡಿ ನಾಳೆಗೆ ಹೇಳ್ಬೇಕು ಮಗನೇ, ಇಲ್ಲಿ ಎಂಟು ಗಂಟೆ ಬರ್ಬೇಕು ಸಂಜೆಗೆ ಅಂತ ಹೇಳ್ತೀವಿ. ಇಲ್ಲಿ ಬಾಳೆ ಪಡಕ ಶನಿವಾರ ವಾರದ ಹಿಂದ್ಗಡೆ. ಸೊ ದಾಸಿ ಕಳಿಸ್ತಾಳೆ. ಅವ ಬರ್ತಾನ ಹುಡುಗ, ಅವ ಹೇಳ್ತಾನ, ಅಮ್ಮೋರೇ ದಯವಿಟ್ಟು ನಾನು ಬಿಡಿರ್ತಾಳೆ. ಮಗನೇ ನೀ ಒಂದ್ ವೇಳೆ ನಾನು ಹೇಳ್ದಂಗೆ ನನ್ನ ಆಸೆ ತೀರಿಸಲಿಲ್ಲ ಅಂದ್ರೆ, ನನ್ನ ಚಟ ತೀರಿಸಲಿಲ್ಲ ಅಂದ್ರೆ, ನನ್ನ ಮಗನೇ ನನ್ನ ಗಂಡ ರಘುನಾಥರ ಪೇಶೆಗೆ ಹೇಳ್ದಂದ್ರ, ಯಾಕೆ ಮೊದಲೇ ಮುದುಕ ಅನುಮಾನ ಪಿಶಾಚಿ, ಅದಕ್ಕೆ ನೀನು ಮರ್ಡ್ರೆ ಮಾಡ್ತಾರಂದಾಗ ಅವಾಗ ಬದುಕು ಬದುಕಬೇಕು ಅಂತ ತಿಳಿದು ಗಣಪತ್ ಮರ ಅವ್ರ ಜೊತೆಗೆ ಸಂಗತಿ ಮಾಡ್ತಾನೆ. ಆಕಿ ಪ್ರೆಗ್ನೆಂಟ್ ಆತಾಳೆ. ರಘುನಾಥರ ಪೇಶ್ವೆ ಅಂತ ಒಂಬತ್ತು ತಿಂಗಳು ಬಿಟ್ಟು ಪುನಾತ್ ಗೀತಿ ನಾನು ಇನ್ನು ಸನಿನೇ ಬಂದಿಲ್ಲ.
ನೀ ಬಸ್ರಿ ಹಂಗ. ಅವಾಗ ಆಕಿ ಹೇಳ್ತಾಳ, ನನ್ನ ನನಗೆ ನನಗೆ ಗಂಡ ಬೇಕು, ಷಂಡ ಅಲ್ಲ, ನನ್ನ ಗಂಡನ ನೋಡ್ಕೊಂಡು ನಂಗೆ ಬಿಡು ಅಂತಾನೆ. ಓ ಹೌದಾ, ಆಯ್ತಾಯ್ತು ನೀ ಸಣ್ಣಕ್ಕಿದ್ದಿ ಸರಿ, ಯಾರವ ಅಂತ ನೆವರಿಸ್ತದ. ಅಲ್ಲಿ ನಮ್ಮ ಬಂದಕ್ಕೆ ಇಂಜಿನಿಯರ್ನಲ್ಲ ಹುಡುಗ ಗಣಪತ್ ಮಾರ ತಿಳಿದು ಅವನನ್ನು ನಾ ಮೋಹಿಸಿನಿ, ಇದು ಅವನದೇ ಕೂಸದ ಅಂತ ಹೇಳ್ತಾಳೆ. ಓಹೋ ಹೋ ಹೋ ಅಂತೇಳಿ ಅಂದರೆ ತೋರ್ಗುಡಂಗಿಲ್ಲ ಅಣ್ಣ, ತೋರ್ಗುಡಂಗಿಲ್ಲ. ಯಾರು ಅವ ರಘುನಾಥರ ಪೇಶ್ವೆ ತೋರ್ಗುಡಂಗಿಲ್ಲ ಆಕಿಗೆ ಖುಷಿ, ಅವ್ವ ನಾನು ಬಿಡಂಗೆ ಕಾಣ್ತಾನ, ಅವನಿಗೆ ಹಚ್ಚಸಂಗೆ ಕಾಣ್ತಾನ, ನನ್ನ ಗಂಡ ಅವನಿಗೆ ಹಚ್ಚಿಸ್ತಾನೆ ಭಾಳ ಖುಷಿಯಿಂದ ಇರ್ತಾಳ. ರಾತ್ರಿ ಗಣಪತ್ ಮರ ಕರ್ಕೊಂತಂದು ಶನಿವಾರ ವಾಡದ ಒಳಗೆ ಹೋಗ್ತಾ ಬಲಿಕಿನ ಬಾಜು ಇವತ್ತಿಗೂ ಕೂಡ ಇದೆ ಸಮಾಧಿ, ಅಲ್ಲಿ ಕಡ್ದು ಅವನಿಗೆ ಹುಳ ಹೂಳ್ತಾನೆ. ಸಣ್ಣ ಹುಡುಗ. ಇಪ್ಪತ್ತೈದು ವರ್ಷದ ಹುಡುಗ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಹುಡುಗ ಕಡ್ಯಾಗ ಅವನ ಜೀವ ಹೆಂಗಾಗಿರ್ಬೇಕು, ಅವನು ಯಾವುದೂ ತಪ್ಪು ಮಾಡಿಲ್ಲ. ಆದರೆ ಆಕಿನ ಎಲ್ಲ ಸಂಬಳಿಸ್ತೀನಿ, ನಾ ಬಿಟ್ಟು ಬರ್ತೀನಿ, ನಿಂಗೆ ಮದುವೆ ಮಾಡ್ಕೋತೀನಿ ಅಂದಾಗ, ಇಲ್ಲ ಕಡಿಸ್ಬಿಡ್ತೀನಿ ಅಂದಾಗ ಭಯಕ್ಕಾಗಿ ಆ ಗಣಪತ್ ಮಾರ ಒಪ್ಕೋತಾನೆ. ಆಕಿನ ಅವ್ರಿಸ್ ಕೇಳ್ತಾರೆ, ಗಣಪತ್ ಮಾರನ ಹೆಸರು ಹೇಳ್ತಾಳೆ. ಶನಿವಾರ ವಾಡದಾಗ ಗೇಟ್ ಬಲ್ಲಿ ಬಲಿಕಿನ ಬಾಜು ತಂದು ಕಡಿತಾರೆ, ಕಡ್ದು ಸಮಾಧಿ ಮಾಡ್ತಾರೆ. ಆಕಿ ಎರಡು ದಿವಸ ಹೋಗ್ತದ, ಮೂರು ದಿವಸ ಹೋಗ್ತದ, ಮಹಾರವಾಡ ಕಡೆಗೆ ದಾಸಿ ಕಳಿಸ್ತಾಳೆ, ಇಲ್ಲ ಗಣಪತ್ ಮಹಾರ್ ಬಂದಿಲ್ಲ ಅಂತಾರ. ಮತ್ತೆ ಬಂದಕ್ಕೆ ಕಾರ್ಖಾನೆ ಕಳಿಸ್ತಾಳೆ ಆಕಿ, ಯಾರು? ಆನಂದಿಬಾಯಿ. ಅಯ್ಯೋ ಅವ ಕೆಲ್ಸಿಗೆ ಬಂದಿಲ್ಲ ಗಣಪತ್ ಮಹಾರ, ಎಲ್ಲೋಗ್ಯಾನ ಗೊತ್ತೇ ಇಲ್ಲ. ಅವಾಗ ಆನಂದಿಬಾಯಿ ಬಾಣತನ ಆಗುತ್ತೆ, ಆಕೆ ಅದೇ ಚಿಂತೆ ಇರುತ್ತೆ, ಎಲ್ಲಿ ಹೋದ ನನ್ನ ಮಗ ಇವ ಹೊಲೆಯ, ನಾನು ಬಿಟ್ಟು ಎಲ್ಲಿ ಹೋದ, ನನಗೆ ಅರ್ಧಕ್ಕೆ ಬಿಟ್ಟು ಹೋದಲ್ಲ, ಬಿಟ್ಟು ಹೋಗೋದು ಹೋಗಲಿ, ನನ್ನ ಹೊಟ್ಟೆ ಹೊಲೆಯರ್ ಖೂನ ಇಟ್ಟು ಹೋದಲ್ಲ ಅಂತೇಳಿ ಭಾಳ ಖುಷಿಯಾಗಿರ್ತಾಳೆ. ಮುಂದೆ ಅದು ಸುದ್ದಿ ಸುದ್ದಿ ಹ್ಯಾಂಗೆ ಬಾಜಿರೇ ದೊಡ್ಡವ ಅಂತಾನ, ಅವಾಗ ಈ ಸುದ್ದಿ ಗಾಳಿ ಹತ್ತಿ ಬಿಡ್ತದ. ಆ ಹುಡುಗ ಸ್ವಲ್ಪ ದೊಡ್ಡ ಆದ ತಕ್ಷಣ ಆನಂದ ಬೇಗ ಗೊತ್ತಾಗ್ಬಿಡ್ತದ, ನನ್ನ ಮಗ ಈ ಜಾತಿ ಆಕಿಗೆ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಕಾಮ ಹೆಚ್ಚಾಗಿ ಸಣ್ಣ ಹುಡುಗಿ ಕಾಮ ಹೆಚ್ಚಾಗಿ ಶೇಡ್ ಉಲ್ಬಣ ಕೊಡ್ತಾವ ಹೊಲೆಯರ ಮೇಲೆ. ನನ್ನ ಮಗ ನಾನು ಪ್ರೀತಿ ಮಾಡಿರ್ತಕ್ಕಂಥ ಒಬ್ಬ ಹೊಲೆಯ ನಡು ಕೈ ಬಿಟ್ಟು ಹೋದಲ್ಲ ತಿಳಿದು ಅವಾಗ ಆನಂದಿಬಾಯಿ ಏನು ಮಾಡ್ತಾಳ, ಈ ಪುನಾ ನಗರದಲ್ಲಿರ್ತಕ್ಕಂಥ ಮಹಾರಿಗೆ ವಿಕೃತವಾಗಿರ್ತಕ್ಕಂಥ ಸಾಮಾಜಿಕ ಶೋಷಣೆಗೆ ಒಳಪಡಿಸ್ಬೇಕಂತ ತಿಳಿದು ಕೊಳ್ಳಾಗ ಮೇಗಿ ಬೆನ್ನಿಗೆ ಬಾರಿಗೆ ಶಾಸನ ಮಾಡಿರ್ತಕ್ಕಂಥ ಆಫ್ the record ಇದೆ ಆನಂದಿಬಾಯಿ ಪೇಶ್ವೆ. ನನಗೆ ಬಿಟ್ಟು ಎರಡೂ ಇವೆ, ಎರಡಿವೆ, ನನಗೆ ಬಿಟ್ಟು ಹೋದನಂತೇಳು ಶೇಡು ಉಲ್ಬಣಗೊಂಡು ಹೊಲೇರಿ ಕೊಳ್ಳಾಗ ಮೇಗಿ ಬೆನ್ನಿಗೆ ಭಾರಿ ಕಟ್ತಾಳ, ಬೇರೆ ಯಾರಿಗೂ ಇಲ್ಲ. ಆವಾಗ ಆಕಿ ಇವನಿಗೆ ಗೊತ್ತಾಗುತ್ತೆ, ಅಯ್ಯೋ ನಮ್ಮ ತಾಯಿ ಹಿಂಗೆ ಬಿಟ್ಟು ಹೋದನ ತಿಳಿದು ನಾನು ದೊಡ್ಡವನಾದಾಗ ಪೇಶ್ವೆ ಆದಾಗಿದ್ದು ಶೇಡ್ ತಿಳಿಸ್ಕೊಂಡು ಅಂತ ತಿಳಿದು ಅವನಿಗೆ ಎಲ್ಲಿವರೆಗೆ ಗೊತ್ತಾಗಲ್ಲ ಅಂದರೆ, ಯಾರಿಗೆ ಪೇಶ್ವೆಗೆ ಎಲ್ಲಿ ತನಕ ಗೊತ್ತಾಗಲ್ಲ ಅಂದರೆ ಖರಡ ಯುದ್ಧ ತನೂ ಗೊತ್ತಾಗಲ್ಲ. ಅವನು ಯಾವನೊಬ್ಬ ಪ್ರೊಫೆಸರ್ ಉಲ್ಲೇಖ ಮಾಡ್ಯಾನ, ಏ ಏನ್ರಿ ನಾವು ಖಡಕಿ ಯುದ್ಧದಾಗ ಹೊಲೆ ಭಾರಿ ಹೋರಾಟ ಮಾಡಿದ್ರು ನಮ್ಮ ಆದ್ರ ಅಂತ ಹೇಳ್ತೀನಿ ನಿಮಗೆ ಏನು ಮಾಡ್ಯಾರ ಅಂತ.
ಖರಡ ಯುದ್ಧ ಆಗುತ್ತೆ. ಖರಡ ಯುದ್ಧದಲ್ಲಿ ಅವ್ರ ತಂದೆ ಸವಾಯಿ ಮಾಧವರು ಜಿಂದ ಇರ್ತಾನೆ. ಸವಾಯಿ ಮಾಧವ್ ಕಾಕ್ ಚಿಕ್ಕಪ್ಪ ಸವಾಯಿ ಮಾಧವ್ರ ಜಿಂದ ಎಂಥ ಪರಾಕ್ರಮಿ ಇದ್ರು ನೋಡ್ರಿ. ಸಿದ್ಧನಾಥ್ ಮಾರ ತನ್ನ ಹೊಲೆಯರ್ ಬಟಾಲಿನ ತೊಗೊಂಡು ಒಂದು ಟೆಂಟ್ ಹೊಡಿತಾನ, ಭಯ ಬರ್ತದೆ. ಪಠಾಣ್ರ ಆಕ್ರಮಣ ಮಾಡೋರಿರ್ತಾರೆ ಖರಡದ ಮೇಲೆ, ಯಾರು ಈ ಪೇಶುಗಳ ಮೇಲೆ. ಅವ್ರೇನು ಮಾಡಿಬಿಡ್ತಾರೆ, ಸಿದ್ಧನಾಥ್ ನಾನು ಟೆಂಟ್ ನಿನ್ನ ಬಗಲಾಗ ಹೊಡಿತೀನಪ್ಪ ಅಂತ ತಿಳಿದು ಪೇಶ್ವೆ ಆಗಿರ್ತಾರೆ ಹತ್ತನೇ ಪೇ ಹನ್ನೊಂದನೇ ಪೇಶ್ವೆ ಸವಾಯಿ ಮಾಧವರು ಸಿದ್ಧನಾಥ್ ಮಾರ್, ಗಣ್ಣಾಕ್ ಮಾರ್, ರಾಯನಾಕ್ ಮಾರ್ ಇವ್ರ ಬಗಲಾಗ ಟೆಂಟ್ ಹೊಡಿತಾರೆ ಪೇಶ್ವೆ. ಯಾಕಂದ್ರೆ ರಕ್ಷಣೆ. ಅವು ಹೆದರಿರ್ತಕ್ಕಂಥ ಎಲ್ಲ ಮರಾಠ ಕುಣ್ಬಿ ಇವರೆಲ್ಲ ಎಲ್ಲ ಕಾಸ್ದವ್ರು ಸುತ್ತ ಹೊಡ್ಕೊಂಡ್ಬಿಡ್ತಾರೆ. ಆವಾಗ ಒಬ್ಬ ಮರಾಠ ಹೇಳ್ತಾನೆ, ಅಲ್ರಿ ಪೇಶ್ವೆ ಮಹಾರಾಜರೇ, ಇವ್ ನಾವು ಹೊಲೆಯರ್ ನಡಬರ್ಕವ, ನಾವು ಸುತ್ತಮುತ್ತ ಆದ್ವಿ, ಇವು ಟೆಂಟ್ ಕಿತ್ತಿಸ್ರಿ ಅಂತ ಹೇಳ್ತಾನೆ. ಅವಾಗ ಸವಾಯಿ ಮಾಧವ್ರ ಗೊತ್ತಿರ್ತದೆ, ನಾನು ಹೊಲೆಯರ್ ನಾರ್ಯ ಮಾರಿ ಹುಟ್ಟಿರ್ತೀವಿ, ನಾನು ನಾರ್ಯ ಮಾರಿ ಹುಟ್ಟಿ ಅಂತ ಅವನಿಗೆ ಗೊತ್ತಿರ್ತಾವ. ಹೇಳ್ತಾನೆ, ನೋಡಿ ಇದು ರಣರಂಗದ ಔತಣ ಕೂಟ ಅಲ್ಲ, ನಿಮ್ಗೆ ಊಟಕ್ಕೆ ಕರೆದಿಲ್ಲ, ರಣರಂಗ ಇದೆ, ಇಲ್ಲೆಲ್ಲರೂ ಸಮಾನರು. ಅವಾಗ ಮುಂದೆ ಮರುದಿವಸ ಯುದ್ಧ ಆಗುತ್ತೆ ಸ್ನೇಹಿತರೆ. ಪಠಾಣರು ಹುಲಿಯಂತೆ ಸಿಂಹದಂತೆ ಆಕ್ರಮಣ ಮಾಡ್ತಾರೆ. ಆ ಟೈಮ್ನಲ್ಲಿ ಪರಶುರಾಮ್ ಭಾವು ನಡಬರ್ಕ್ ಸಿಕ್ಬಿದ್ದಿರ್ತಾನೆ. ಅಂದ್ರೆ ದಂಡನಾಯಕ, ಪೇಶ್ವೆಗಳ ದಂಡನಾಯಕ ಪರಶುರಾಮ್ ಭಾವು ನಡಬರ್ಕ್ ಸಿಕ್ಬಿದ್ದಿರ್ತಾನ. ಎಲ್ಲ ಕಡೆ ಯುದ್ಧ, ಪಠಾಣರು ಹುಲಿಯಂತೆ ಹೋರಾಡ್ತಿರ್ತಾರೆ. ಮಹಾರ್ ಸೈನಿಕರು ಸಿದ್ಧನಾಥ್ ಬಟಾಲಿಯನ್ ಸಪ್ರೇಟ್ ಇರ್ತ ಬಂದ್ವಿ ಹೋರಾಟ ಮಾಡ್ತಿರ್ತಾರೆ. ಅವಾಗ ಸವಾಯ್ ಸಾರಿ ಪರಶುರಾಮ್ ಭಾವು ಪಟವರ್ಧನ್ ತನ ಸಿದ್ಧನಾಥ್ ಅಂತ ಚೀರ್ದಾಗೆ ಸಿದ್ಧನಾಥ್ ಮಾರ್ ಯಾವಾಗ ಗೊತ್ತಿಲ್ಲ, ಎರಡೂ ತಲವಾರುಗಳು ಬಾಯಿ ಹಿಡಿದು ಕೇಳ್ತಿರಲ್ಲ, ಐದ್ನೂರು ಇಪ್ಪತ್ತೆಂಟು ಸಾವಿರ ಜನರಿಗೆ ಹ್ಯಾಂಗೆ ಹೊಡ್ದಾರ ಅಂತೇಳಿ ನಾ ಹೇಳ್ತೀನಿ ಬಿಚ್ಚಿ ನಿಮಗೆ. ಇಪ್ಪತ್ತೆ ಯಾವ ಕೋರೆಗಾವ ಅದು ಅವಾಗ ಈಗ ಇಪ್ಪತ್ತು ವರ್ಷದಿಂದ ಯಾವ ನೋಡ್ಯಾನೋ ಅವನಿಗೆ ಗೊತ್ತಿರ್ತದೆ ಕೋರೆ ಈಗ ಬಿಲ್ಡಿಂಗ್ ಆಗ್ಯಾವ. ಎರಡೂ ತಲವಾರು ಬಾಯಿ ಹಿಡ್ಕೊಂಡ್ಬಿಟ್ಟು ಸಿದ್ಧನಾಥ್ ಮಾರ್ ಎರಡೂ ತಲವಾರು ಬಾಯಿಗೆ ಇಟ್ಕೊಂಡು ಕೊಳ್ಳಿಗೆ ಗೋಡಕ್ಕೆ ಓಡಿಸ್ರೆ ಆ ಪಠಾಣ್ರ ಮಧ್ಯೆ ಇರ್ತಕ್ಕಂಥ ಪರಶುರಾಮ್ ಭಾವು ಪಟವರ್ಧನ ಕುರಿ ಹಿಡ್ಕೊಂಡಂಗ ಹಿಡ್ಕೊಂಡು ಕುದುರೆ ಮೇಲೆ ತ ಕುದುರೆ ಮೇಲೆ ಕೂಡಿಸ್ಕೊಂಡು ಬಿಡಿಸ್ಕೊಂಡ್ ಬರ್ತಾನೆ ಅವನಿಗೆ. ಅವಾಗ ಬಿಡಿಸ್ಕೊಂಡ್ ಬಂದಾಗ ಮನೆಗೆ ಅಂದ್ರೆ ಶನಿವಾರ ವಾಡಾಗ ಬಂದ್ಬಿಟ್ಟು ಅವನಿಗೆ ಬೆಳ್ಳಿ ಕಡಾಕಿ ಉಡ್ತಾ ರುಮಾಲ್ ಕೊಡ್ತಾರೆ. ಉಡ್ತಾ ರುಮಾಲ್ ಅಂದ್ರೆ ಶಾಲೆ ಹಂಗೆ ಹೊಸ್ತಾರಲ್ಲ, ಹಾರಿಸುವ ರುಮಾಲ್ ಅಂತ. ಅಂತ ಶಾಲ ಸನ್ಮಾನ ಮಾಡಿರ್ತಕ್ಕಂಥ ಕುಲ ಯಾರ್ದು? ಹೊಲೆಯರ ಕುಲ, ಮಹಾರ ಕುಲ. ಹಾಗಾದ್ರೆ ಈ ಭೀಮಾ ಕೊರೆ ಯುದ್ಧ ಯಾಕಾಯ್ತು? ಭೀಮಾ ಕೊರೆ ಯುದ್ಧ ಯಾಕಾಯ್ತು ನೋಡಿ. ಅವನು ಹೇಳೋದಿಲ್ಲ, ಅವನು ನಾನು ಹೇಳ್ದೆ ನಿಮ್ಗೆ, half knowledge is very dangerous in always ಅಂತ. ಅರ್ಧಂಬರ್ಧ ಖರಡ ಲಡಾಯ್ದಲ್ಲಿ ಹೊಲೆಯರಿದ್ದಿಲ್ಲ, ಮಾತ್ರ ಸಿಕ್ಕಾಪಟ್ಟೆ ಹೋರಾಟ ಮಾಡಿದ್ರು. ಅವನು ನಿಮ್ಮ ಪ್ರೊಫೆಸರ್ ಹೇಳೋದು. ಖಡ್ಕಿ ಲಡಾಯಿ ಆದ ನಂತರ ಇವನಿಗೆ ಗೊತ್ತಾತ್ ಯಾರಿಗೆ? ಸವಾಯಿ ಮಾಧವರನ್ ಅಣ್ಣನ ಮಗನಿಗೆ ಎರಡನೇ ಬಾಜಿರ ಪಟ್ಟಕ್ಕೆ ಬರ್ತಾನೆ. ಬಂದ ತಕ್ಷಣ ಗೊತ್ತಾಗ್ತದ, ಇವು ನನ್ನ ಮಕ್ಕಳು ಇಷ್ಟು ಪವರ್ಫುಲ್ ಅಲ್ಲ, ಇಷ್ಟು ಪರಾಕ್ರಮಿಗಳದಾರಲ್ಲ, ಆಮೇಲೆ ನಿರ್ಭೀಡತೆಯಿಂದ ನಿರ್ಭಯದಿಂದ ಹೋರಾಟ ಮಾಡ್ತಾರಲ್ಲ, ಯಾರು ಏನು ಕತೆ ತೆಗೆದಾಗ ಅದು ಎಲ್ಲಿಗೆ ಬಂದು ನಿಂದಿರ್ತಂದ್ರೆ ಅವನು ಹುಡುಕೆ ಬಂದು ನಿಂದಿರ್ತದೆ.
ನೀನು ಹುಟ್ಟಿದ್ದು ಗಣಪತ್ ಮಾರ್ ಅಂತಕ್ಕಂಥ ಹೊಲೆಯರಿಗೆ ಅಂತ ಗೊತ್ತಾದಾಗೆಲ್ಲ ನಿನ್ನ ಈ ನನ್ನ ಮಕ್ಕಳು ನಮ್ಮ ಸರಿನೇ ಹರಲ್ಲ ಅಂತೇಳಿ ಏನು ಮಾಡಿಬಿಡ್ತಾನೆ. ಎರಡನೇ ಬಾಜಿರಾಯ ಖರಡ, ಮೊದಲಾಗದು ಖಡ್ಕಿ ಯುದ್ಧ, ಖರಡ ಯುದ್ಧ, ಈಗ ಎರಡನೇದಾಗದು ಖಡ್ಕಿ ಯುದ್ಧ ಹದಿನೇಳುನೂರ ತೊಂಬತ್ತೈದರಲ್ಲಿ. ಅಷ್ಟೊತ್ತಿಗೆ ಎರಡನೇ ಬಾಜಿರಾಯ ಬಂದಿರ್ತಾನೆ. ಖಡ್ಕಿ ಯುದ್ಧ ಆಗಾಗ ಏನು ಮಾಡಿಬಿಡ್ತಾನೆ, ಸಿದ್ದನಾಥ್ ಮಾರ್ ನೀವೆಲ್ಲ ಕಳಂಬಿಗೆ ಹೋಗ್ಬಿಡ್ರಿ, ಪುನಃ ಬಿಡ್ರಿ, ನಿಮ್ದು ಇಲ್ಲಿ ನಮ್ಮ ಸೈನ್ಯದಲ್ಲಿ ಬೇಡ ನಮಗೆ. ಅಲ್ಲಿ ನೋಡಿ, ಆ ಸೈನಿಕರ ಗುರುಗಳೇ ಎರಡು ಹೆಸರು ಕರೀತಾರೆ. ನಾಲ್ಕಂದ್ರೆ ನಾಲ್ಕಂದ್ರೆ ಮಹಾರು, ರಾಹುತ್ ಅಂದ್ರೆ ಮಾದಿಗಿರಿ, ರಾಹುತ್ ಅಂತ ಕರಿತಿದ್ರು. ನಾಲ್ಕು ನಾಲ್ಕಂದ್ರೆ ಬುದ್ಧನ ಅನುಯಾಯಿಗಳು, ರಾವುತ್ ಅಂತ ಕರಿತಿದ್ರು. ಅವ್ರು ಉಳಿತಾರೆ, ನೀವು ಇರ್ರಿ, ಅವ್ ಬೇಡ ಹೊಲೆಯರ್ ಅಂತ ಕಳಿಸ್ಬಿಡ್ತಾನೆ. ಕಳಿಸ್ಬಿಟ್ಟಾಗ ಅಲ್ಲಿ ಕಳಂಬಿ ಅಂತಿದೆ, ಬೆಳಗಾವಿ ಸಮೀಪ ಯಾರಿದ್ರು ಗೊತ್ತಿರ್ತದ, ಸಾಂಗ್ಲಿ ಹತ್ರ ಹತ್ತು ಕಿಲೋಮೀಟರ್ ಕಳಂಬಿ. ಅಲ್ಲಿ ಒಂಬೈನೂರ ಐವತ್ತು ಎಕರ್ ಇನಾಮಿ ಜಮೀನ್ ಪರಾಕ್ರಮಕ್ಕಾಗಿ ಕೊಟ್ಟಿರ್ತಕ್ಕಂಥದ್ದು, ವಾಯು ಪ್ರಾಂತ್ಯದಲ್ಲಿ ಕೊಟ್ಟಿರ್ತಾರೆ. ಅಲ್ಲೂ ಒಂಬತ್ನೂರ ಜ ಒಂಬೈನೂರು ಎಕರ್ ಜಮೀನು. ಅಲ್ಲಿ ಸಿದ್ದನಾಥ್ ಮಾರ್ ಬಿಟ್ಟು ಪುನಃದಾಗಿರಂಗಿಲ್ಲ, ವಾಪಸ್ ಬರ್ತಾನೆ ಟ್ರೂಪ್ ತಗೊಂಡು, ಅವ್ನ ತಂಡ ತಗೊಂಡು. ಇಲ್ಲಿ ತಲವಾರು ವರ್ಷಗಳು ಮತ್ತು ಕುಸ್ತಿ, ವಾಗ್ನಾಕ, ಗುಡ್ಸ್ ಗುಡ್ಸವಾರ ಇವೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅವತ್ತು ಒಂದ್ ದಿವಸ ಎಫ್ ಎಫ್ ಸ್ಟಂಟನ್ ಅವರು ಅಲ್ಲಿಂದ ಹಾದು ಹೋಗ್ತಿರ್ತಾರೆ. ಇವು ಬರೇ ಮೇಲೆ ಇಷ್ಟು ಕುಸ್ತಿಲಿ ಹ್ಯಾಂಗ ನಮ್ಮ ಮೈಸೂರು ನಮ್ಮ ನಮ್ಮ ಮಾಯಿ ಮುತ್ತಿದ್ರೆಲ್ಲ ಮುತ್ತೆದರು ಕುಸ್ತಿ ಪೊಳೆದ ಹಾಕೋತಿರಲ್ಲ ಚಡ್ಡಿ, ಹನುಮಾನ್ ಚಡ್ಡಿ ಹಿಂಗೆ ಹಾಕೊಂಡು ಅವು ತಲವಾರು ವರ್ಷ ಗುಡಿಸವಾರ ಮಾಡೋದು ನೋಡಿ ಎಫ್ ಎಫ್ ಸ್ಟಂಟನ್ ಹೇಳ್ತಾನೆ, ಅವ್ರು ಯಾವ ಯಾರನ್ನ ಕೇಳ್ಕೊಂಬ ಅಂತ ಹೇಳಿದಾಗ, ಇಲ್ಲ ಅವರು ಮಹಾರ್ ಬಟಾಲಿಯನ್ ಇದೆ, ಮಹಾರ್ ಬಟಾಲಿಯನ್ ಅಂತಿದೆ. ಸೊ ಅವಾಗ ಸಿದ್ದನಾಥ್ ಮಾರ ಕರೀತಾರೆ, ಈಗ ನೀವು ಯಾರ ಸಲುವಾಗಿ ಕೆಲಸ ಮಾಡ್ತೀರಿ? ಇಲ್ಲ ಅವ್ರು ಹೆಂಗಿದ್ರಂದ್ರೆ ರಾಯಲ್ ಪ್ರೊಫೆಷನ್, ನಮ್ಮ ರಕ್ಷಣೆ ಕೊಡ್ರಿ ಅಂದ್ರೆ ಸಾಕು, ಪಂಚಾಯತಿ ಮಾಡಿ ಕೇಳಿಲ್ಲ ಅಂದ್ರೆ ವಾದ್ಯ ನ್ಯಾಯ ಕೊಡಿಸ್ಬರ್ತಿರು, ಅದಕ್ಕೆ ಮಹಾರ್ ಬಟಾಲಿಯನ್ ಅಂತಾರೆ. ನೀವು ನಮ್ಮ ಜೊತೆ ಕೆಲ್ಸಕ್ಕೆ ಬರ್ರಿ, ಇಲ್ಲದೆ ಹೋದ್ರೆ ನಿಮ್ಮ ಶ್ರಮ ವೇಸ್ಟ್ ಆಗ್ತದ ಅಂತ ಹೇಳ್ತಾರೆ. ನಮಗೆ ಒಂದು ಎಂಟು ದಿನ ಟೈಮ್ ಕೂಡ ಅಂತ ಹೇಳ್ತಾನೆ ಕ್ಯಾಪ್ಟನ್ ಎಫ್ ಎಫ್ ಸ್ಟಂಟನ್ಗ ಸಿದ್ದನಾಥ್ ಮಾರ್. ಪುನಃ ಸಿದ್ದನಾಥ್ ಮಾರ್, ಗಣ್ಣಾಕ್ ಮಾರ್, ಜ್ಯೋತಿನಾಥ್ ಮಾರ್ ಇವ್ರು ಏನು ಮಾಡ್ಬಿಡ್ತಾರೆ, ಪೂನಾಕ್ ಬರ್ತಾರೆ. ಪೂನಾಕ್ ಬಂದು ಎರಡೇ ಬಾಜ್ ಎರಡನೇ ಬಾಜಿರಿಗೆ ಹೇಳ್ತಾರೆ, ಗೊತ್ತು ಹೇಳ್ಬೇಕು ಹೆಂಗೆ, ಅವನು ರಾಜ ಅದಾನ, ನೀವು ನ ಮಗನೇ ನಮಗೆ ಹುಟ್ಟಿದೆ ಅಂತ ಹೆಂಗೆ ಹೇಳ್ಬೇಕು, ಆದರೂ ಅವನಿಗೆ ಅನ್ಯಾಯ ಮಾಡಬಾರ್ದು, ಸುಮ್ ಸುಮ್ಮನೆ ಸಾಯ್ತದದು, ಯಾರಿಗೆ ನಂಬಿ ಸುಮ್ಮನೆ ಸಾಯ್ತದ. ಅದಕ್ಕೆ ವಾಪಸ್ ಹೋಗ್ತಾರೆ. ದ್ವಾರಪಾಲಕ ಬಿಡಲ್ಲ, ಮಹಾರಿಗೆ ಯಾರಿಗೆ ಕೂಡ ಒಳಗೆ ಬಿಡಬೇಡ ಅಂತ ಹೇಳ್ಯಾರ ಎರಡನೇ ಬಾಜಿರ ಅಂದಾಗ ಇವರು ಹೇಳ್ಕೊಂಡು ಒತ್ತಾಯದ ಮೇರೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಬಾಜಿರಾಗಿ ಹೇಳ್ತಾರೆ, ದಯವಿಟ್ಟು ಮಹಾರಾಜರೇ ನಮಗೆ ಅವಕಾಶ ಕೊಡಿ. ಕಾರಣ ಏನಂದ್ರೆ ಹದಿನಾರನೇ ಶತಮಾನದ ಶಾಹು ಮಹಾರಾಜ ಹಿಡ್ಕೊಂಡು, ಹದಿನಾರನೇ ಶತಮಾನದ ಶಾಹು ಮಹಾರಾಜ ಹಿಡ್ಕೊಂಡು, ಶಿವಾಜಿ ಮಹಾರಾಜ ಹಿಡ್ಕೊಂಡು, ಸಂಭಾಜಿ ಮಹಾರಾಜರು, ರಾಜಾರಾಮ್ ಮಹಾರಾಜ ಹಿಡ್ಕೊಂಡು, ತಾರಾ ರಾಣಿ ಹಿಡ್ಕೊಂಡು, ಆ ಇಲ್ಲಿವರೆಗೆ ಶಾಹು ಹಿಡ್ಕೊಂಡು ಇಲ್ಲಿವರೆಗೂ ನಿಮ್ಮವರೆಗೂ ಕೂಡ ನಾವು ಸೇವೆ ಸಲ್ಲಿಸ್ತಾ ಬಂದೀವಿ ಈ ಸಂಸ್ಥಾನಕ್ಕೆ. ಅದಕ್ಕಾಗಿ ದಯವಿಟ್ಟು ನಮಗೆ ಅವಕಾಶ ಕೊಡಿ, ಇರ್ಲಿಕ್ಕೆ ಜಾಗ ಕೊಡಿ ಅಂತ ಹೇಳ್ತಾನೆ. ಅವಾಗ ಎರಡನೇ ಬಾಜಿರ ಹೇಳ್ತಾನ, ನಿನ್ನ ಜಾತಿಗೆ ಜಾಗ ಅಲ್ಲ, ನಿನ್ನ ಜಾತಿಗೆ ಸೂಜಿ ಮನೆಯಷ್ಟು ಸೂಜಿ ಮನೆ ಊರ್ಲಿಕ್ಕೂ ಕೂಡ ಜಾಗ ಕೊಡಲ್ಲ ಅಂತ ಎದ್ ನಡೀಲಿ ಅಂತೇಳಿ ಸರ್ಸ್ಬಿಟ್ಟು ಅಲ್ಲಿ ಆಕಳ ಗಂಜಲ್ ತೊಗೊಂಡು ಆ ಜಾಗವನ್ನು ಸ್ಟಾಪ್ ಮಾಡ್ತಾನೆ. ಅವಾಗ ಹೆಂಗೆ ಆಗ್ಲಿಕ್ಕಿಲ್ಲ ಹೇಳಿ ನೋಡಮ್ಮಿ, ಹೆಂಗೆ ಆಗ್ಲಿಕ್ಕಿಲ್ಲ ಹೇಳಿ. ಯಾವನೋ ಒಬ್ಬ ಲೋಫರ್ ನನ್ನ ಮಗ ನಮ್ಮ ಜನಪ್ರತಿನಿಧಿಗಳಿಗೆ ಓಟ್ ಕೇಳಕ್ ಬಂದ್ರೆ ಹೊಲ್ಯಾರಂದ್ರೆ ಬೂಟ್ಗಾಲಿ ಹೊಡಿತಾನಂದಾಗೆ ನಳ್ ಅಂಗಾಲಿಂದ ನಳ್ಳತ್ತಿತನ ಬಗ್ಗ ತುರ್ದ ದನಕ್ಕೆ ಹುಡುಗರು ಹಿಡ್ಕೊಂಡು ಕಲ್ತವ್ರಿಗೆಲ್ಲರೂ ಕೂಡ ಕಲ್ತವ್ರಿಗೆಲ್ಲರೂ ಕೂಡ. ಆಗ ಅವನು ಹಾಂಗ ಅಂದಾನಂದ್ರೆ ಸಿದ್ನಾಕ್ಮಾರ್, ರಾಯನಾಕ್ಮಾರ್, ಗಣ್ಣಾಕ್ಮಾರ್, ಜ್ಯೋತ್ನಾಕ್ಮಾರ್ ಅವ್ರಿಗೆ ಎಷ್ಟು ಉರ್ಲಿಕ್ಕಿಲ್ಲ. ಅವಾಗಂತಾರೆ ಎಸ್ ಇವನ ಅಂತ್ಯ ಬಂದದ, ಇವನಿಗೆ ಕಲಸ ನಡಿ ಅಂತೇಳಿ ಸೀದಾ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಎಫ್ ಎಫ್ ಸ್ಟಂಟನ್ನಲ್ಲಿ ಜಾಯ್ನ್ ಆಗಿಬಿಡ್ತಾರೆ. ಇವ್ರೇನು ಒಳಗಿದ್ರೆ ದಯವಿಟ್ಟು ತಪ್ಪು ತಗೊಳ್ಳಿ ಪುರುಷೋತ್ತಮಣ್ಣ, ಇವ್ರೇನು ಹೇಳ್ತಾರೆ ಗೊತ್ತಲ್ಲ, ರಾವುತ್ಗಳು ಸಿಕ್ಕರು ನನ್ನ ಮಕ್ಕಳು ಯಾರು ಹೊಲೆಯರು, ಅವರೆಲ್ಲರ ಬ್ರಿಟಿಷರ ಕಡೆಗೆ ಅದಾರ, ನಾವು ಈ ಕಡೆ ಇದ್ದೀವಿ, ಈ ನನ್ನ ಮಕ್ಕಳಿಗೆ ಅವಕಾಶಕ್ಕೆ ಕತ್ತರಿಸಿ ಹಾಕ್ಬೇಕು ಈ ನನ್ನ ಮಕ್ಕಳಿಗೆ ಅಂತ ತಿಳಿದು ಅವ್ರಿಗೆ ಎರಡನೇ ಬಾಜಿರಾಗ ಪುಸಲಾಯಿಸಿ ವಸಾಯಿ ಹತ್ತಿರ ಯುದ್ಧಕ್ಕೆ ಕರ್ಕೊಂಡು ಹೋಗ್ತಾರೆ. ವಸಾಯಿ ಹತ್ತಿರ ಹದಿನೇಳುನೂರ ತೊಂಬತ್ತೈದು ತೊಂಬತ್ತೆಂಟರಲ್ಲಿ ವಸಾಯಿ ಹತ್ತಿರ ಯುದ್ಧ ಆಗುತ್ತೆ. ಇವ್ರ ಇಂಟೆನ್ಷನ್ ಏನು, ಬರೇ ಹೊಲೆಯರು ಹೊಡಿಬೇಕು ಅಂತ. ಆದರೆ ನಾಯಿ ಹೊಡೆದಂಗೆ ಹೊಡೆದು ಹಾಕಿದ್ರೆ ಇವು ಹೊಸ್ಸು ಹೊಡೋಗ್ಬಿಡ್ತಾವ. ಓಡೋಗ್ಬಿಟ್ಟಾಗ ಸಿದ್ಧನಾಥ್ ಮಾರ್ ಹತ್ರ ಎರಡನೇ ಬಾಜಿರ ಹೋಗ್ಬಿಟ್ಟು ಒಪ್ಪಂದ ಮಾಡಿಸಿ, ಸಿದ್ಧನಾಥ್ ಮಾರ್ ದಯವಿಟ್ಟು ನಮ್ಮನ್ನು ಕೊಲ್ಬೇಡ, ನೀವೆಲ್ಲ ಪಂಚಾಯತಿ ಮಾಡ್ತಾರೆ, ಸೋತೀನಿ ಸರೆಂಡರ್ ಅಂದಾಗೆ ಎಫ್ ಎಫ್ ಸ್ಟಂಟನ್ ಜೊತೆಗೆ ವಸಾಯಿ ಒಪ್ಪಂದ ಮಾಡ್ಕೋತಾರೆ ಸ್ನೇಹಿತರೆ. ವಸಾಯಿ ಒಪ್ಪಂದ ಮಾಡ್ಕೊಂಡು ಸಹಾಯಕ ಸೈನ್ಯ ಪದ್ಧತಿಯನ್ನು ಸ್ವೀಕಾರ ಮಾಡ್ಕೋತಾನೆ. ಆ ಬ್ರಿಟಿಷರ ಸೈನ್ಯವನ್ನು ಪೂನಾದಲ್ಲಿ ಇಟ್ಕೊಂಡು ಸಲುವಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಸೊ ಅಷ್ಟಕ್ಕೆ ಸುಮ್ಕೊಳ್ಳ ಹದಿನೆಂಟುನೂರು ಅಂದರೆ ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೆಂಟುನೂರ ಹದಿನೆಂಟರ ಕಡೆಗೆ ಘೋರ್ಪಡೆಗಳಿಗೆ, ಗೋಖಲೆಗಳಿಗೆ, ಹಾಂ ಮುಧೋಳದವರಿಗೆ ಎಲ್ಲ ಮರಾಠ ಸಣ್ಣ ಸಣ್ಣ ರಾಜರಿಗೆಲ್ಲ ಸೇರಿಸಿ ಯುದ್ಧಕ್ಕೆ ಸನ್ನದ್ಧ ಮಾಡಿಕೊಂಡು ಹದಿನೇಳುನೂರ ಹದಿನೆಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದಕ್ಕೆ ಇವನೇನು ಮಾಡಿಬಿಡ್ತಾನೆ, ಇಲ್ಲಿ ಶಿರೂರ್ ಹತ್ರ ನೋಡಿ, ಇಲ್ಲಿ ತುಂಬ ವಿಕೃತ ಮನಸ್ಸು ಹೆಂಗಿದೆ. ಎ ಆರ್ ಕೃಷ್ಣಮೂರ್ತಿ ಅಣ್ಣವ್ರಿಗೆ ಹೇಳ್ತೀನಿ, ನಾವು ಅನ್ಬೇಡ್ರಿ ಅನ್ಬೇಡ್ರಿ ಅಂತ ಹೇಳ್ತೀರಣ್ಣ, ಎಷ್ಟು ವಿಕೃತ ಅದ. ಶಿರೂರ್ ಬಲಿ ಶಿರೂರ್ ಬಲಿ ಟೆಂಟ್ ಕೂತು ಅವ್ರ ಹಿಂದಿನ ಸೈನ್ಯ ಬರ್ಬೇಕಂತಿಳಿದು ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಎಫ್ ಎಫ್ ಸ್ಟಂಟನ್ ಜೆರುಸಲೇಮ್ ಜೊತೆಗೆ ಇಬ್ಬರು ದಂಡ ನಾಯಕರ್ತಾರೆ ಅಷ್ಟೇ. ಇವ್ರು ಐವತ್ತು ಜನ, ಒಂದ್ ಎರಡು ನೂರ ಐವತ್ತು ಮಂದಿ ಕೇಳಿದ್ರೆ ಅವನು ನಮ್ಮವ್ರನ್ನ ಇದ್ರಿ ಒಳಗ ಅಂತ ಯಾದಕ್ಕಿದ್ರು ಗೊತ್ತೇನು, ಟೆಂಟ್ ಹೊಡಿಲಿಕ್ಕ, ಅಡಿಗೆ ಮಾಡ್ಲಿಕ್ಕ, ಭಾಂಡೆ ಎತ್ಕೊಂಡು ಹೋಗ್ಲಿಕ್ಕ, ಕಸ ಹೊಡಿಲಿಕ್ಕ, ಕುದುರೆ ಮೇವು ಹಾಕ್ಲಿಕ್ಕ, ಕುದುರೆ ತಿಕ್ಕಲಿಕ್ಕ, ಅವ್ರು ಎಲ್ಲರೂ ಕೂಡ ಸೈನಿಕರಿರ್ತಾರೆ. C R P F police ನೋಡಿ, ನಮ್ಮ K S R P police ನೋಡ್ರಿಲ್ಲ, ಅಡಿಗೆ ಮಾಡೋನು ಕೆ ಎಸ್ ಆರ್ ಪಿನೇ, ಕಸ ಹೊಡೆಯೋನು ಕೆ ಎಸ್ ಆರ್ ಪಿನೇ. ಇದ್ರ ಅರ್ಥ ಏನಂದ್ರೆ, ಸಿಕ್ಕರಿ ನನ್ನ ಮಕ್ಕಳು ಹೊಲ್ಯಾರ ಅಂತ ತಿಳಿದ್ಬಿಟ್ಟು ಏನು ಮಾಡ್ಬಿಟ್ನು, ಎಲ್ಲರಿಗೂ ತಯಾರು ಮಾಡುತ್ತೆ. ಅದ್ರಿ ಎರಡನೇ ಬಾಜಿರ ನಡ್ರಿ, ಇವನು ಶಿರೂರ್ ಹತ್ರ ಇವ್ರು ಬೀಡು ಬಿಟ್ರ ನಡ್ರಿ ಅಂತೇಳಿ ಇವನೇನು ಮಾಡ್ಬಿಡ್ತಾನೆ, ಹದಿನೆಂಟುನೂರ ಹದಿನೇಳು ಡಿಸೆಂಬರ್ ತಾರೀ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ದಿವಸ ಪುನಃ ಬಿಟ್ಬಿಡ್ತಾನೆ. ಅಲ್ಲಿಂದ ಮೂವತ್ತೊಂದು ಕಿಲೋಮೀಟರ್ ಆಗ್ತದೆ ಭೀಮಾಪುರಗಾಂವ್. ಅಲ್ಲಿ ಬಂದು ಏನು ಮಾಡ್ಬಿಡ್ತಾನೆ, ನಾವು ಒಂದು ಕೆಲಸ ಮಾಡೋಣ, ಅವರು ನಡಬಾರ್ ಏನಾದ್ರು ಬಂದ್ರಂದ್ರೆ ಸುದ್ದಿ ಬಿಟ್ಟು ಬಿಡ್ತಾರೆ, ಗಾಳಿ ಸುದ್ದಿ ಏನಂತ, ನಿಮಗೆ ಖಲಾಸ್ ಮಾಡಕ್ ಹೊಂಟ್ರ ಪೇಶ್ವೆಗಳು ಅಂತ ಹೇಳಿ. ಅವಾಗ ಒಟ್ಟು ಟೋಟಲ್ ಇಪ್ಪತ್ತೆಂಟು ಸಾವಿರ ಜನ, ಮೂವತ್ತಲ್ಲ ಇಪ್ಪತ್ತೆಂಟು ಸ್ಟ್ಯಾಟಿಸ್ಟಿಕ್ ಇದೆ, ಇದು ಬ್ರಿಟಿಷ್ ಬ್ರಿಟಿಷ್ ರೆಕಾರ್ಡ್ಸ್ ಇದೆ ಸ್ಟ್ಯಾಟಿಸ್ಟಿಕ್ಕು. ಸೊ ಇಪ್ಪತ್ತೆಂಟು ಸಾವಿರ ತೊಗೊಂಡು ಭಾಳ ಖುಷಿದಾಗಿರ್ತಾನೆ ಬಾಜಿರ. ಮೇಲೆ ಈ ಪರಶುರಾಮ್ ಬಾವು ಪಟ್ವರ್ಧನ್ ಭಾಳ ಖುಷಿದಾಗಿರ್ತಾರೆ. ಯಾಕೆ ಖುಷಿದಾಗಿರ್ತಾರೆ? ಅವ್ರ ಹತ್ರ ಆನಿ ಇರ್ತಾವ, ಕುದುರೆ ಇರ್ತಾವ, ಆ ಸೈನ್ಯ ಕಾಲ್ದಾಳ ಇರ್ತದ. ಬರ್ತಾರೆ ಭೀಮಾ ಕೊರೆಗೆ ಹತ್ರ ಬಂದಿರ್ತಾರೆ. ಅವಾಗ ಭೀಮಾ ಕೊರೆ ಹೆಂಗಿತ್ತು ಗುರುಗಳಿಗೆ ಗೊತ್ತಾ? ಮಣ್ಣಿನ ಮನೆಗಳಿದ್ದು. ಬಹುಶಃ ನಮ್ಮೂರಲ್ಲಿ ಕೂಡ ನೀವು ಬಹುಶಃ ನೀವೆಲ್ಲರೂ ಕೂಡ ಸ್ನೇಹಿತರ ಊರಲ್ಲಿ ಹಿರಿಯರೆಲ್ಲರ ಮಾನದಿರು ಕೂತೀರಿ. ಮಣ್ಣಿನ ಮನೆ ಇದ್ದು, ಧಾಬಿ ಮನೆ ಇದ್ದು. ಆವಾಗ ನೋಡ್ತೀರಿ ಸಂಧಿಗಳು ಇಷ್ಟಿಟ್ಟೇ ಇರ್ತೀವಿ. ಇಬ್ಬಿಬ್ರು ಹೋಲಿಕೆ ನೀರು ತೊಗೊಂಡವ್ರು ಒಬ್ರು ತೊಗೊಂಡು ಹೋಗ್ಬೇಕು, ಒಬ್ರು ಬರೋ ಅಷ್ಟೇ ಸಂಧಿ ಇರ್ತಿದ್ವು. ಸೊ ಭೀಮಾ ಕೊರೆಗಾವನು ಕೂಡ ಅಂಥದ್ದೇ ಒಂದು ಹಳ್ಳಿ ಇತ್ತು. ಆ ಹಳ್ಳಿ ಮಣ್ಣಿನ ಮನೆಗಳದು, ಆ ದಾರಿ ಇರ್ತಕ್ಕಂಥದ್ದು ಸಣ್ಣ ಕಿರಿದ ದಾರಿ ಇರ್ತಕ್ಕಂಥ ಹಳ್ಳಿ ಇತ್ತು. ಆವಾಗ ಆವಾಗ ಸಿದ್ಧನಾಥ್ ಮಾರರ ಸುದ್ದಿ ಮುಟ್ತದೆ, ಎಫ್ ಎಫ್ ಸ್ಟಂಟನ್ ಸುದ್ದಿ ಮುಟ್ತದೆ, ಚೆರೋಸ್ಲಮ್ ಸುದ್ದಿ ಮುಟ್ತದ, ಏನೋ ಈ ರೀತಿ ಇಪ್ಪತ್ತೆಂಟು ಸಾವಿರ ಸೈನಿಕರು ತೊಗೊಂಡು ಬರ್ತಾರ ಅಂತ. ಆವಾಗ ಎಫ್ ಎಫ್ ಸ್ಟಂಟನ ಹೆಂಗೆ ಮಾಡಮ್ ಸಿದ್ಧನಾಕ ರಾಯ್ನಾಕ ಗಣ್ಣಾಕ ನೋಡ್ತಾನೆ, ಇರೋದೇ ಒಂದು ಏಳ್ನೂರ ಐವತ್ತ ಐವತ್ತೆಂಟು ಐವತ್ತೊಂಬತ್ತು ಮಂದಿ ಇರ್ತಾರ. ಅವು ಅಡಿಗೆ ಮಾಡೋ ಹಿಡ್ಕೊಂಡೆಲ್ಲ ಕಸ ಹೊಡಿ ಹಿಡ್ಕೊಂಡು ಹೆಂಗೆ ಮಾಡೋಣ ಅಂದ್ರೆ ಅದ್ರ ತೆಗೆದು ನೋಡ್ತಾನೆ, ಹುಲಿಗಳು ಕೇವಲ ಐದು ಹುಲಿಗಿರ್ತಾವೆ. ಹ್ಯಾಂಗೆ ಮಾಡಮ್ ಕೇಳ್ತಾನೆ. ಅವ್ರಂತಾರೆ ಪದೇ ಪದೇ ಕಾಲು ತುಳ್ದು ಹೊಂಟ್ರಿ, ಈಗ ಹ್ಯಾಂಗೆ ಹೊಂಟ್ರಲ್ಲ ಈಗ ಇವ ಸದಾಶಿವ ಪದೇ ಪದೇ ಕಾಲು ತುಳಿದು ಹೊಂಟ್ರ ಎಫ್ ಎಫ್ ಸ್ಟಂಟನ್ ಅವರೇ, ಆಮೇಲೆ ಕ್ಯಾಪ್ಟನ್ ಚೆರೋಸ್ಲಮ್ ಅವರೇ, ಏನೇ ಕಾಲಕ್ಕೆ ನಡ್ರಿ ಅಂತೇಳಿ ಮುಂದಕ್ಕೆ ಬಿಡ್ತಾರೆ ಸ್ನೇಹಿತರೆ. ಹದಿನೆಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ದಿವಸ ಶಿರೂರು ಬಿಡ್ತಾರೆ. ಶಿರೂರು ಬಿಟ್ಟು ನಡ್ಕೋತ ಬರ್ತಾರೆ. ಎಲ್ಲಿ ತನ? ಭೀಮಾ ಕೊರೆಗಾಂವ್ ತನ. ಅಲ್ಲಿ ಇವರು ಟೆಂಟ್ ಹೊಡೆದಿರ್ತಾರೆ, ಟೆಂಟ್ ಹೊಡೆದಿರ್ತಾರೆ. ಅವಾಗ ನೋಡ್ತಾರೆ, ಬಾಬಾ ಇಷ್ಟು ಜನ ಅದ್ರಲ್ಲಿ ಹೆಂಗೆ ಮಾಡಮ್ ಅಂತಾರೆ. ಏನೇ ತಲೆ ಕೆಡಿಸ್ಬರ್ತಾರೆ ಸ್ನೇಹಿತರೆ. ಇಲ್ಲಿ ಎರಡು ಯಾರು ಹಿಸ್ಟ್ರಿ ಹೇಳ್ತಾರೆ ಚಂದ ಗೊತ್ತಿದೆ. ಒಂದು ಗೆನಿಮಿ ಪದ್ಧತಿ, ಗೆರಿಲಾ ಪದ್ಧತಿ ಅಂತ ಎರಡು ವಾರ್ಸ್ ಇರ್ತವೆ ಗೆನಿಯು. ಸೊ ನಮ್ಮ ಪೂರ್ವಜರು ಎಂಥ ಎಕ್ಸ್ಪರ್ಟ್ಸ್ ಅಂದರೆ ಐದು ಮನಿತನ ಇದ್ದು, ಐದು ಮನಿತನ ಎಲ್ಲಿ? ರಾಯಗಢದಲ್ಲಿ. ಯಾವ ಮನಿತನ? ಒಂದು ವಾಗ್ನಾಕ್ ಎಕ್ಸ್ಪರ್ಟ್. ವಾಗ್ನಾಕ್ ಅಂದರೆ ಹದಿನಾರನೇ ಶತಮಾನದಲ್ಲಿ ಯಾವ ಅಫ್ಜಲ್ ಖಾನ ಶಿವಾಜಿ ಮಹಾರಾಜರನ್ನು ಕೊಲ್ಲಲಿಕ್ಕೆ ಬಂದಿದ್ನೋ ಆವಾಗ ಶಿವಾಜಿ ಮಾರುವೇಷದಲ್ಲಿರ್ತಕ್ಕಂಥ ಅಮೃತ್ನಾಥ್ ಜೀವ ಮಹಾರ ಹಿಂಗೆ ಅಪ್ಕೊಂಡಾಗ ಅಫ್ಜಲ್ ಖಾನ್ ಹಿಂಗೆ ಮುರಿಲಿಕ್ಕೆ ಹೋಗ್ತಾನೆ ಖಲಾಸ್ ಮಾಡ್ಲಕ್ಕ ಶಿವಾಜಿ ಅಂತ ತಿಳಿದು. ಆವಾಗ ಬಲಕಿನ ಕೈಲಿರ್ತಕ್ಕಂಥ ವಾಗ್ನಾಕ್ ತೆಗೆದು ಹೊಟ್ಟೆ ಹೊಡಿತಾನೆ ಜೀವ ಮಹಾರ. ಹೊಟ್ಟೆ ಹರಿದು ಅಲ್ಲಾ ಮೈ ಮರ್ಯಾದೆ ಅಂತ ಬೀಳ್ತಾನೆ ಅಫ್ಜಲ್ ಖಾನ್, ಅಟ್ಟ ಕಟ್ಟ ಇರ್ತಕ್ಕಂಥ ವ್ಯಕ್ತಿ. ಬಿದ್ದ ತಕ್ಷಣ ಜೀಜಾತ ಎಲ್ಲಿರ್ತಾಳೆ? ರಾಯಗಢ ಕೆಳಗೊಂದು ಪಾಚಾಡತ್ ಒಂದು ಊರದ ಹೊಲಿಗೇರಿದೆ. ಇವತ್ತು ಕೂಡ ಆಕಿಂದು ವಾಡ ಇದೆ, ಜೀಜಾ ವಾಡ ಅಂತಾರೆ. ಸುತ್ತ ಹೊಲೆಯರು ನಡಬರ್ಕ ಅವ್ರ ತಾಯಿಗೆ ಇಟ್ಟಿರ್ತಾನೆ ಯಾರು? ಶಿವಾಜಿ ಮಹಾರಾಜ. ಹೋಗಿ ಹೇಳ್ತಾನೆ ರಾಯನಾಕ್ ಮಾರ್ ಏನಂತ, ಶಿವಾಜಿ ಜೀವ ಮಾರ್ ಇದ್ದನಂದ್ರೆ ಶಿವಾಜಿ ಹಿಂಗ ಹೊಡಿಲಿಕ್ಕೆ ಬಂದಿನು, ಜೀವ ಮಾರ್ ಹಿಂಗೆ ಉಳಿಸನಂದಾಗಿ ಆ ತಾಯಿ ಒಂದು ವಾಕ್ಯ ಹೇಳ್ತಾಳೆ, ಅದು ಇವತ್ತು ಮಹಾರಾಷ್ಟ್ರದಲ್ಲಿದೆ. ಹೋತಾ ಜೀವ ಮಾನೂನ್ ವಾಚಲ ಶಿವ ಅಂತ. ಹೋತಾ ಜೀವ ಮಾನೂನ್ ವಾಚ, ಒಂದ್ ಐದು ನಿಮಿಷ ಬಿಟ್ಟೆ. ಹೋತಾ ಜೀವ ಮಾನೂನ್ ವಾಚಲ ಶಿವ ಅಂದ್ರೆ ಶಿವ ಇದ್ದನಂತ, ಸಾರಿ ಜೀವ ಇದ್ದನಂತ ತಿಳಿದು ಶಿವ ಉಳಿದನು ಅಂತ. ಇಂಥ ಪರಾಕ್ರಮಿ ಸಂಸ್ಕೃತಿ ಹೊಂದಿರತಕ್ಕಂಥ ಕುಲ ಹೊಲೆಯ ಕುಲ. ಒಂದ್ ಐದು ನಿಮಿಷ ಬಿಟ್ಟು, ಐದು ನಿಮಿಷ ಐದು ನಿಮಿಷ ಐದು ಏನ್ ಸೊ ಹಾಗೆ ಈಗ ಅಲ್ಲಿ ಬಂದಾಗ ಅಲ್ಲಿ ಗಿನಿಮಿ ಹೇಳಿ ಬಿಟ್ಬಿಡ್ತೀನಿ ನಾನು. ಏನಾಗುತ್ತೆ ಅಂದ್ರೆ ಗಿನಿಮಿ ಪದ್ಧತಿ ಅಂದ್ರೆ ಬಹುಶಃ ತೆಲುಗು ತಮಿಳ್ ಸಿನಿಮಾದಾಗ ನೋಡ್ತೀರಿ ನೀವು, ಒಬ್ಬ ಮುಂದೆ ಹೊಡ್ತಿರ್ತಾನೆ, ಶಿಕ್ ನನ್ನ ಮಗ ಏಳೆಂಟು ಜನ ಅವನಿಗೆ ಬೆನ್ನತ್ತಾರೆ, ಕಿರಿದಾದ ರಸ್ತೆ, ಏಳೆಂಟು ಜನ ಬೆನ್ನತ್ ಬಿಡ್ತಾರೆ. ಅವ ಸರ್ಕತ್ತ ತಿರುಗಿ ಅವ್ರ ತಲವಾರ್ ನೋಡ್ರಿ ಹತ್ತತ್ತು ಹನ್ನೆರಡು ಫೀಟಿಂದವ. ಇಲ್ಲಿ ನೀವು ಪುನಾ ಮ್ಯೂಸಿಯಂಗೆ ಹೋಗ್ರಿ, ಹತ್ತತ್ತು ಹನ್ನೆರಡು ಫೀಟಿನ ತಲವಾರವ. ಆ ತಲವಾರ ಇವ ತಿರುಗಿ ಇವ ನಿಂದಿರ್ತೀನು, ಹಿಂದೆ ಒಬ್ಬ ಬಂದಿರ್ತಾನು. ಇವ್ರು ಹತ್ತತ್ತು ಹನ್ನೊಂದು ಜನ ಇಲ್ಲಿ ಹೊಡೆದ್ರ ಆ ದಂಡಿಗೆ ಮುಟ್ತಿತ್ತು, ಅವ ಅಲ್ಲಿಂದ ಹೊಡೆದ್ರೆ ಈ ದಂಡಿಗೆ ಮುಟ್ತಿತ್ತು. ಎಟ್ ಎ ಟೈಮ್ ಹತ್ತತ್ತು ಹದಿನೈದು ಜನರಿಗೆ ಎಟ್ ಎ ಟೈಮ್ ಹೊಡೆದಾಕ್ಬಿಡ್ತದೆ. ಇದು ಪರಾಕ್ರಮಿಗಳು, ಧೈರ್ಯಶಾಲಿಗಳು ಮಹಾರು. ಜೊತೆಗೆ ಅಲ್ಲಿ ಒಂಟಿ ಆನಿ ಒಳಗಡೆ ಬರ್ತಿದ್ದಿಲ್ಲ, ಇವಕ್ಕ ಗಿನಿಮಿನಿ ಗೊತ್ತಿದ್ದಿಲ್ಲ, ಗೆರಿಲನೂ ಗೊತ್ತಿದ್ದಿಲ್ಲ, ಜೊತೆಗೆ ಧೈರ್ಯ ಗುಂಡಿಗೆ ಗುಂಡಿಗೆನೇ ಇದ್ದಿದ್ದಿಲ್ಲ. ಸೊ ಹೀಗಾಗಿ ನಮ್ಮ ಪೂರ್ವಜರು ಈ ರೀತಿ ಭೀಮಾ ಕೋರೆಗಾಂವ್ ಊರಲ್ಲಿ ಹೊಕ್ಕಿರ್ತಾರೆ. ಯಾರು? ಮಹಾರ್ ಜನಾಂಗ. ಇವ್ರಿಗೆ ಹುಕ್ಕಾರ್ಕು ಕಡಿಲೇಬೇಕಂತ ತಿಳಿದು ಪೇಶ್ವೆಗಳು ವಿಥೌಟ್ ಪ್ಲಾನ್ ಒಳಗೆ ಬಂದಾಗ ನಾಯಿ ಹೊಡೆದಂಗೆ ಹೊಡಿಸ್ಕೊಂಡು ನುಸಿ ಸತ್ತಂಗೆ ಸತ್ತು ಹೋಗ್ಬಿಡ್ತವೆ, ನುಸಿ ಸತ್ತಂಗೆ ಸತ್ತು ಹೋಗ್ಬಿಡ್ತವೆ. ಹೀಗೆ ಸತ್ತ ನಂತರ ಹೀಗೆ ಸತ್ತ ನಂತರ ಅವಾಗ ಎರಡನೇ ಬಾಜರೆ ಪೇಶ್ವೆ ಏನು ಮಾಡಿಬಿಡ್ತಾರ, ನೀ ಬದುಕಲೇ ಜೀವ ಮಗನೇ ಹೋಗುತ್ತೆ ಪಂಡರ ಪಂಡ್ರಾಪುರಕ್ಕ ಓಡ್ ಹೊಲಕ್ಕ ಬಿಟ್ಟು ಬಿಡ್ತಾರೆ, ಕೊಲ್ಲಲ್ಲದಕ್ಕ. ಯಾಕೆ ಗೊತ್ತಾ? ನಿಮ್ಮದು ದೊಡ್ಡ ಮನಸ್ಸ. ಈಗ ನಮ್ಮ ಸಾಹೇಬ್ರು ಹೇಳಿದ್ರಲ್ಲ, ಯಾರು ಮಳವಳ್ಳಿ ಶಾಸಕರು, ಇರ್ಲಿ ಬಿಡ್ರಪ್ಪ, ತಕ್ಕಿಲೆ ಹಾಕೋರಿ ತಕ್ಕಿಲೆ ಹಾಕೋರಿ. ಅಣ್ಣವ್ರಿಗೆ ಹೇಳ್ತೀನಿ, ಎ ಆರ್ ಕೃಷ್ಣಮೂರ್ತಿ ಅಣ್ಣವ್ರಿಗೆ, ಸಾಹೇಬ್ರೆ ಅಪ್ಪಾಜಿ ಬಿ ಬಿ ಬಸಲಿಂಗ ಸಾಹೇಬರು ಒಂದ್ ಸಾರಿ ಅಪ್ಪಾಜಿ ಅವರು ಮತ್ತು ಬಿ ಬಸಲಿಂಗ ಸಾಹೇಬರು ಇಲ್ಲಿ ಭಾಲ್ಕಿಲಿಂದ ಗೆದ್ದು ಬಂದಿರ್ತಾರೆ ಶ್ಯಾಮ್ ಸುಂದರ್ ಸಾಹೇಬರು. ಅಲ್ಲಿ ಕೂತಾಗ ಹಿಂದಿ ಮತ್ತು ಇಂಗ್ಲೀಷ್ ಮೀಡಿಯಾದವ್ರು ಶ್ಯಾಮ್ ಸುಂದರ್ ಸಾಹೇಬ್ರಿಗೆ ಕೇಳ್ತಾರಂತ, ಇವೆರಡು ಹುಲಿಗಳು ಹಂಗೆ ತಯಾರಾಗ್ಯಾವ, ಆ ಶ್ಯಾಮ್ ಸುಂದರ್ ಸಾಹೇಬ್ರೆ ಇವರು ನಿಮಗೆ ಮಾತಾಡ್ತಾರ. ಯಾರು? ಶ್ಯಾಮ್ ಬಿ ರಾಚ ಸಾಹೇಬ್ರು, ಬಿ ಬಸಲಿಂಗಪ್ಪ ಸಾಹೇಬ್ರು. ಹಂಗಾದ್ರೆ ನೀವು ಬ್ರಾಹ್ಮಣರ ಜೊತೆಗೆ ದೋಸ್ತಿನೇ ಮಾಡ್ಕೊಳ್ಳೇನು, ಅವ್ರಿಗೆ ತಕ್ಕಿಲ್ ಹಾಕೊಳ್ಳ ಅಂತ ಕೇಳ್ತಾರೆ. ಯಾರು? ಪತ್ರಕರ್ತರು, ನ್ಯಾಷನಲ್ ಟಿ ವಿ ಪತ್ರಕರ್ತರು. ಅವಾಗ ಬಿ ಶ್ಯಾಮ್ ಸುಂದರ್ ಸಾಹೇಬ್ರು ಒಂದು ಮಾತಿರ್ತಾರೆ ಸ್ನೇಹಿತರು, ಏನಂದ್ರೆ ಗೊತ್ತಾ? ಹಮ್ ಬ್ರಾಹ್ಮಣೋ ಸೆ ಬೇಶಕ್ ಗಲೆ ಮಿಲಿಂಗೆ ಮಗರ್ ಹಾತ್ ಮೇ ತಲ್ವಾರ್ ಲೇಕರ್ ಕ್ಯೋಂಕಿ ಉನ್ಕಿ ರಗ್ ರಗ್ ಸೆ ವಾಕಿಫ್ ಹೈ ಹಮ್ ಅಂತ. ಅಂದ್ರ ನೀವೇನಿದ್ದೀರಿ ನಿಮ್ಮ ಶಿಷ್ಯರು, ನೀವು ಬ್ರಾಹ್ಮಣರ ದೋಸ್ತಿ ಮಾಡ್ಕೊಂಡು ನೀವು ತೆಕ್ಕಿಲ್ ಹಾಕೊಳ್ಳಲ್ಲ ಅಂತ ಕೇಳಿದಾಗ ಅವಾಗ ಶ್ಯಾಮ್ ಸುಂದರ್ ಸಾಹೇಬ್ರು ಹೇಳ್ತಾರೆ, ಎಸ್ ಹಂಡ್ರೆಡ್ ಪರ್ಸೆಂಟ್ ತೆಕ್ಕಿಲ್ ಹಾಕೋತೀವಿ, ಆದರೆ ನಿರಾಯುಧರಲ್ಲ, ಕೈಯಾಗ ತಲವಾರ್ ಹಿಡ್ಕೊಂಡು. ಕಾರಣ ಅವರ ನರನಾಡಿಗಳಿರ್ತಕ್ಕಂಥ ವಿಷ ಅದರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ನಿಮಗೆ ಬಿ ಶ್ಯಾಮಸುಂದರ್ ಸಾಹೇಬರು, ಬಿ ರಾಚಾರ್ಯ ಸಾಹೇಬರು, ಬಿ ಬಸಲಿಂಗ ಸಾಹೇಬರು ಇವರು ಅರ್ಥ ಮಾಡಿಕೊಂಡಾಗೆ ನರಗಳು ಹೆಂಗೆ ಅರ್ಥ ಮಾಡ್ಕೊಂಡ್ರಲ್ಲೋ ಅದಕ್ಕಾಗಿ ನೀವು ವೈರಿಗಳ ನರಗಳು ಕೂಡ ಅರ್ಥ ಮಾಡಿಕೊಂಡು ಅವ್ರನ್ನ ಒಪ್ಕೊಳ್ತಕ್ಕಂಥದ್ದು, ಅಪ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಒಂದೇ ಮಾತು ಹೇಳ್ಬಿಟ್ಬಿಟ್ಟು ಮರ್ತು ಹೋತದು. ದಯವಿಟ್ಟು ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಭೀಮಾ ಕೋರೆಗಾಂವ್ ಯುದ್ಧ ಆದ ನಂತರ ಏನಾಯ್ತು ನಾನು ಹೇಳಿದೆ, ಜ್ಯೋತಿ ನಮ್ಮ ಶಿವಕುಮಾರ್ ಡಾಕ್ಟ್ರಿಗೆ, ನಮ್ಮ ಯಾರು ಉಳಿದ ಸ್ನೇಹಿತರಿಗೆ ಮತ್ತೆ ಆಭಾಸ ಹಂಗದ. ಯಾಕೆ ಪೂಲೆಯವರು ಕಲಿತಿಲ್ಲ ಅಂದರೆ ಹದಿನೆಂಟುನೂರ ಹದಿನೆಂಟು ಭೀಮಾ ಕೋರೆ ಯುದ್ಧ ಆದ ನಂತರ ಎರಡನೇ ಬಾಜಿರಾಯ ಪ್ರತಾಪ್ ಸಿಂಹ ಮಹಾರಾಜರಿಗೆ, ಕೊಲ್ಲಾಪುರದ ಮಹಾರಾಜರಿಗೆ ಬಂದಿ ಮಾಡಿಟ್ಟಿರ್ತಾನೆ. ಇಲ್ಲಿ ಪೂನಾದಲ್ಲಿ, ಪೂನಾ ಶನಿವಾರ ವಾಡದಲ್ಲಿ ಎಷ್ಟು ಐದು ನೂರು ಜನರಿಗೆ ಬಂದಿ ಮಾಡಿಟ್ಟಿರ್ತಾನೆ. ಯಾವಾಗ ಭೀಮಾ ಕೋರೆ ಯುದ್ಧ ಆಯಿತೋ, ಯುದ್ಧ ಆದ ನಂತರ ಬಂದು ಸಿದ್ದನಾಥ್ ಮಹಾರಾಜ ನೋಡ್ತಾನೆ, ಅಯ್ಯೋ ನಮ್ಮ ಮಹಾರಾಜರು ಮೊದಲು ಮಹಾರಾಜರು ಬಿಡಿಸ್ಬಿಡ್ತಾನೆ. ಅಲ್ಲಿ ಅಲ್ಲಿ ಬೋರ್ಡ್ ಇದೆ ಶನಿವಾರ ವಾಡದಲ್ಲಿ, ಭೀಮಾ ಕೋರೆಗಾಂವ್ ಯುದ್ಧದ ನಂತರ ಪೇಶ್ವೆಗಳ ಆಡಳಿತ ಸರ್ವನಾಶ ಆಯಿತು, ಸಂಪನ್ ಝಾಲ ಅಂತದ, ಸರ್ವನಾಶ ಆಯಿತು. ಆ ಪ್ರತಾಪ್ ಸಿಂಹ ಮಹಾರಾಜರಿಗೆ ಬಿಡಿಸ್ತಾನೆ, ಅವರು ಕೊಲ್ಲಾಪುರಕ್ಕೆ ಬಂದ್ಬಿಡ್ತಾರೆ. ಕೊಲ್ಲಾಪುರಕ್ಕೆ ಬಂದು ಒಂದು ಹದಿನೈದು ದಿವಸ ಆದ ನಂತರ ಸಿದ್ದನಾಥ್ ಮಹಾರಾಜ ಕಳಂಬಿ ಅಲ್ಲೇ ಐವತ್ತು ಕಿಲೋಮೀಟರ್ದವ್ರು ಕರೆಸ್ತಾನೆ ಸಿದ್ದನಾಥ್ ಮಹಾರಾಜ್. ಏನಂತ, ನಿನಗೆ ಏನ್ರ ಕೊಡ್ಬೇಕಲ್ಲಪ್ಪ ಸಿದ್ದನಾಥ್ ಮಹಾರಾಜ್, ನಿಮ್ಮ ಸಮಾಜಕ್ಕೆ ಏನು ಕೊಡ್ಬೇಕು, ಈಗ ಜ ಈ ಹೊಲೆಯರ್ ಜಾತಿ, ಈ ಹೊಲದ ಹೊಲೆಯರ್ ಕುಲಕ್ಕೆ ಏನ್ರ ಕೊಡ್ಬೇಕಲ್ಲ ಅಂತಾನೆ. ಅವಾಗ ಪ್ರತಾಪ್ ಸಿಂಹ ಮಹಾರಾಜರೇ, ನೀವು ನನಗೆ ಏನಾದ್ರು ಕೊಡಬೇಕು ಅಂತಿತ್ತು ಅಂದರೆ, ನೀವು ನನಗೆ ಕೊಡಬೇಕು ಅಂತಂದ್ರೆ ನಮ್ಮ ಜನರಿಗೆ ಶಿಕ್ಷಣ ಕೊಡೋದು ಕೇಳ್ತಾರೆ. ಅನಪಾಡ ಸಿದ್ದನಾಥ್ ಮಹಾರಾಜ್ ಏನು ಕೇಳ್ತಾನೆ, ನಮ್ಮೂರು ಬಿಟ್ಟರೆ ಒಂದು ಹತ್ತು ಎಕರೆ ಜಮೀನು ಕೊಡ್ರಿ, ಒಂದು ಯಾವ್ದಾದ್ರು ನಿಗಮದ ಚೇರ್ಮನ್ ಕೊಡ್ರಿ ಅಂತ ಕೇಳ್ತಾರೆ. ನಮ್ಮ ಜನರಿಗೆ ಶಿಕ್ಷಣ ಕೊಡ್ರಿ ಅಂದ್ರೆ ಇವತ್ತು ಕೂಡ ಇದೆ ಸರ್, ನೀವು ಯಾರು ಕೂಡ ಹೋಗಿ ನೋಡ್ಬೋದು. ಆವಾಗೆ ಹದಿನೆಂಟುನೂರ ಹದಿನೆಂಟರ ನಂತರ ಪ್ರತಾಪ್ ಸಿಂಹ ಅವ್ರು ಏನು ಮಾಡಿಬಿಡ್ತಾರೆ, ಪ್ರತಾಪ್ ಸಿಂಹ ಛತ್ರಪತಿ ಪ್ರತಾಪ್ ಸಿಂಹ ಶಾಲಾ ಶಾಲೆ ಮಾಡಿರ್ತಾರೆ. ಅದೇ ಶಾಲೆಯಲ್ಲಿ ಬಾಬಾ ಸಾಹೇಬರು ಓದೋದು. ಈಗೂ ಕೂಡ ಆ ಶಾಲೆ ಇದೆ, ಈಗೂ ಕೂಡ ಆ ಶಾಲೆ ಇದೆ. ಆವಾಗ ಪೂನಾ ಮತ್ತು ಸಾತಾರ, ಕೊಲ್ಲಾಪುರ ಇಲ್ಲೆಲ್ಲ ಶಿಕ್ಷಣ ಬಂದ್ಬಿಡ್ತದೆ. ಶಿಕ್ಷಣ ಬಂದಾಗ ಜ್ಯೋತಿಬಾ ಫೂಲೆ ಅವರು ಕೂಡ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಯಿತು. ಒಂದು ವೇಳೆ ಭೀಮಾ ಕೋರೆಗಾಂವ್ ಯುದ್ಧ ಆಗಿದ್ದಿಲ್ಲ ಅಂದರೆ ಪ್ರತಾಪ್ ಸಿಂಹ ಮಹಾರಾಜರು ಹೊರಗೆ ಬಿಡ್ತಾರೆ, ಅಲ್ಲೇ ಸಾಯ್ತಿದ್ರು. ಪ್ರತಾಪ್ ಸಿಂಹ ಮಹಾರಾಜರು ಹೊರಗೆ ಬಂದಿದ್ದಿಲ್ಲ ಅಂದರೆ ಪ್ರಪ್ರಥಮವಾಗಿ ಮಹಾರಾಷ್ಟ್ರದಲ್ಲಿ ಶಾಲೆ ತೆರೀತಿಲ್ಲ. ಆ ಶಾಲೆ ತೆರೆದಿಲ್ಲ ಅಂದರೆ ಫೂಲೆಯವ್ರ ಶಾಲೆ ತೆರಿ ಕಲಿತಿದ್ದಿಲ್ಲ. ಫೂಲೆಯವ್ರ ಶಾಲೆ ಕಲಿತಿಲ್ಲ ಅಂದರೆ ನಾವು ಅವರು ಗುಣಗಾನ ಮಾಡ್ತಿಲ್ಲ. ಇದರ ಅರ್ಥ ಈ ದೇಶದ ಆರಂಭ ನಿಮ್ಮ ಬೀಜಲಿಂದ ಆಗಿರ್ತಕ್ಕಂಥದ್ದು, ಈ ದೇಶದ ಆರಂಭ ನಿಮ್ಮ ಶ್ರಮದಿಂದ ಆಗಿರ್ತಕ್ಕಂಥದ್ದು, ಈ ದೇಶದ ಆರಂಭ ನಿಮ್ಮ ಬೆವರಿನ, ನಿಮ್ಮ ಪೂರ್ವಜರ ರಕ್ತದಿಂದ ಆಗಿರ್ತಕ್ಕಂಥದ್ದು. ಕಾರಣ, ಈ ದೇಶದಲ್ಲಿಂದ ದೇಶದಾದ್ಯಂತ ಇರ್ತಕ್ಕಂಥ ನೀವುಗಳು ಬೇರೆ ಬೇರೆ ಹೆಸರಿಂದ ಬೇರೆ ಬೇರೆ ಭಾಷೆಯಿಂದ ಕರಿತೀರಿ, ಆದರೆ ನೀವೆಲ್ಲರೂ ಕೂಡ ಮಹಿಷ ಜನಾಂಗ, ಮಹಿಷ ಜನಾಂಗ, ಮಹಿಷ ಜನಾಂಗ.